ಮಾರ್ನಿಂಗ್ 5 ಗಂಟೆಗೆಲ್ಲ ಎಚ್ಚರ ಆದ್ರೂ 6 ಗಂಟೆ ಆಯಿತು ಎದ್ದೇಳೋಷ್ಟೊತ್ತಿಗೆ. ಹಬ್ಬದ ದಿನ ಅಲ್ವಾ, ಅದಕ್ಕೆ ಬೇಗ ಎದ್ದಿದ್ದೀನಿ. ತುಂಬ ಕೆಲಸಗಳಿದ್ದಾವೆ, ಏನೇನು ಮಾಡ್ತೀನಿ ಅಂತ ನೋಡಿ. ಇದರಲ್ಲಿ ಟೈಮು 15 ಮಿನಿಟ್ಸ್ ಫಾಸ್ಟ್ ಇದೆ. ನಾನು ಎದ್ದಿದ್ದು 6 ಗಂಟೆಗೇನೆ ಕರೆಕ್ಟಾಗಿ. ಶಿವರಾತ್ರಿ ಹಬ್ಬ ಅಲ್ವಾ, ಉಪವಾಸ ಇದ್ದು ಜಾಗರಣೆ ಇರಬೇಕು ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಏನಾಗುತ್ತೋ. ಇವಾಗ ಯಾವುದೂ ಕೋರಿಕೆ ಇಲ್ಲ, ಇದ್ದಿದ್ದು ಒಂದೇ ಕೋರಿಕೆ, ಅರುಣಾಚಲಮಲ್ಲಿ ಆ ಶಿವಯ್ಯನ ಕೇಳ್ಕೊಂಡಿದ್ದೀನಿ. ಮತ್ತೇನಕ್ಕೆ ಉಪವಾಸ ಅಂತಂದರೆ, ಶಿವರಾತ್ರಿ ಹಬ್ಬದ ದಿನ ಉಪವಾಸ ಇದ್ದು ಜಾಗರಣೆ ಮಾಡಿದ್ರೆ ತುಂಬ ಒಳ್ಳೇದಂತೆ, ಅದಕ್ಕೋಸ್ಕರ. ಮಾರ್ನಿಂಗ್ ಬೇಗ ಎದ್ದು ನಮ್ಮಮ್ಮ ಆಚೆ ಕಡೆ ಎಲ್ಲ ಕ್ಲೀನ್ ಮಾಡಿದ್ದಾರೆ. ನಾನೇನಿದ್ರು ಇವಾಗ ರಂಗೋಲಿ ಹಾಕಿ ಹೊಸಲಿಗೆ ಅರಿಶಿನ ಕುಂಕುಮ ಇಡಬೇಕಷ್ಟೆ. ಮೊದಲಿಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನೀವು ಅಷ್ಟೇ ಉಪವಾಸ ಇದ್ದು ಜಾಗರಣೆ ಮಾಡಿ, ಈ ದಿನ ತುಂಬ ಒಳ್ಳೇದಂತೆ. ಕೋತಿಗಳ ಕಾಟ ಜಾಸ್ತಿ ಆಗಿದೆ, ಅದಕ್ಕೆ ಗಿಡಗಳನ್ನೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿದ್ದೀನಿ. ರಂಗೋಲಿ ಹಾಕೋಕ್ಕೂ ಮುಂಚೆ ತೋರಣ ಕಟ್ಬಿಡೋಣ. ತೋರಣ ಕಟ್ಟೋದಕ್ಕೆ ಮಾವಿನ ಎಲೆ ಬೇಕಲ್ವಾ, ಬಾಳೆ ಎಲೆ ತೋರಿಸ್ತಿದ್ದೀನಿ ಅಂತ ಅನ್ಕೋಬೇಡಿ. ಮಾವಿನ ಎಲೆಗಿಂತ ಈಸಿಯಾಗಿ ಲುಕ್ ಡಿಫ್ರೆಂಟಾಗಿ ಬರೋ ಥರ ತೋರಣ ಡಿಸೈನ್ ಮಾಡ್ತಿದ್ದೀನಿ ನಾನು ಇವಾಗ. ಹೇಗೆ ಅಂತ ನೀವೇ ನೋಡಿ. ಒಂದೊಳ್ಳೆ ಚೆನ್ನಾಗಿರೋ ಹಾಗೆ ಉದ್ದಕ್ಕಿರೋ ಬಾಳೆ ಎಲೆ ತಗೊಳ್ಳಿ. ತಗೊಂಡು ಹಾಫ್ ಈ ಥರ ಮಾಡ್ಕೊಳ್ಳಿ ಎಲೆನ. ಆಮೇಲೆ ಎಲೆ ಮೇಲೆ ಡಸ್ಟು ಧೂಳು ಎಲ್ಲ ಇರುತ್ತಲ್ಲ, ಅದನ್ನು ಕ್ಲೀನಾಗಿ ಒರೆಸ್ಕೊಬಿಡಿ. ನಾನು ಫೇಸ್ಗೆ ಯೂಸ್ ಮಾಡೋ ವೆಟ್ ವೈಪ್ನ ಬಾಳೆ ಎಲೆ ಒರೆಸೋದಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ರಿಚ್ ಕಿಡ್ ನಾನು, ಸುಮ್ಮನೆ ತಮಾಷೆಗಂದೆ ನಾನು. ನೀವೊಂದು ತೇವದ ಬಟ್ಟೆ ತಗೊಂಡು ಫ್ರಂಟು ಬ್ಯಾಕು ಕ್ಲೀನಾಗಿ ಒರೆಸ್ಕೊಳ್ಳಿ, ಧೂಳು ಮತ್ತು ಡಸ್ಟು ಏನೂ ಇಲ್ದಂಗೆ. ಒರೆಸ್ಕೊಂಡಿದ್ದಾದಮೇಲೆ ಬಾಗಿಲು ಸೈಜ್ ಎಷ್ಟಿದೆ ಅಂದರೆ ಬಾಗಿಲಿಗೆ ಎಷ್ಟುದ್ದ ಬೇಕಾಗುತ್ತೋ ಅಷ್ಟನ್ನು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ಸಿಸರ್ ಒಂದು ತಗೊಂಡು ನಮ್ಗೆ ಎಷ್ಟು ಅಗಲ ಬೇಕು, ಒಂದು ಎಳೆ ಎಷ್ಟಿರಬೇಕು ನೋಡಿಕೊಂಡು ಅಷ್ಟು ಅಗಲ ಮಾಡಿಕೊಂಡು ಇವಾಗ ಆ ಥರ ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ಕಟ್ ಮಾಡ್ಕೊಳ್ಳಿ. ನಮಗೆ ತೋರಣ ರೆಡಿ ಆಗಿಬಿಡುತ್ತೆ. ಇಲ್ಲಿ ಬಾಗಿಲ್ಗೆ ಹಾಕಿ ತೋರಿಸ್ತಿದ್ದೀನಿ ನೋಡಿ ಯಾವ ಥರ ಕಾಣ್ತಿದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಕಾಣ್ತಿದೆಯಲ್ಲ, ಮಾಡೋದಕ್ಕೂ ಈಸಿ, ಲುಕ್ಕು ಡಿಫ್ರೆಂಟಾಗಿರುತ್ತೆ. ಈಗ ರಂಗೋಲಿ ಹಾಕಿದ್ಮೇಲೆ ಯಾವ ಥರ ಇರುತ್ತೆ ಲುಕ್ಕು ಅಂತ ತೋರಿಸ್ತೀನಿ. ದೇವ್ರ ಮನೆಯೂ ಅಷ್ಟೇ ನಮ್ಮಮ್ಮ ಕ್ಲೀನ್ ಮಾಡಿದ್ದಾರೆ. ಇನ್ನೇನಿದ್ರೂ ನಾನು ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಬೇಕಷ್ಟೇ. ದೇವ್ರ ಪೂಜೆ ಮಾಡೋದಕ್ಕೋಸ್ಕರ ರೆಡಿ ಮಾಡ್ಕೋಬೇಕು. ಹೋಗಿ ಸ್ನಾನ ಮಾಡ್ಕೊಂಬಂದ್ಬಿಡ್ತೀನಿ. ಅದಕ್ಕೂ ಮುಂಚೆ ಪೂಜೆಗೆ ತುಂಬೆ ಹೂ ಬೇಕು. ನಾನು ತುಂಬೆ ಹೂ ಇಟ್ಟು ಪೂಜೆ ಮಾಡೋದು ಶಿವಯ್ಯನಿಗೆ. ಸೊ ಅದಕ್ಕೆ ಕಿತ್ಕೊಳ್ಳೋದಕ್ಕೋಸ್ಕರ ಬಂದಿದ್ದೀನಿ.
ಈಗ ಬೇಗ ಸ್ನಾನ ಮುಗಿಸಿ ಪೂಜೆಗೆ ಬೇಗ ರೆಡಿ ಮಾಡ್ಕೋಬೇಕು. ಎಲ್ಲ ಒಂದೇ ಹತ್ರ ಅಂಗಡಿ ಇಟ್ಟಂಗೆ ಇಟ್ಟಿದ್ದೀನಿ, ಅಂದರೆ ಕೈಗೆ ಸಿಗಲಿ ಬೇಗ ಅಂತ ಹೇಳಿ ಪದೇ ಪದೇ ಎದ್ದು ಓಡಾಡೋದಕ್ಕಾಗಲ್ಲ ಅಂತ ಎಲ್ಲ ಒಂದೇ ಹತ್ರ ಇಟ್ಕೊಂಡಿದ್ದೀನಿ. ಕಳಶಕ್ಕೆ ಚೆನ್ನಾಗಿರೋ ಎಲೆಗೋಸ್ಕರ ನೋಡ್ತಾ ಇದ್ದೀನಿ, ಒಂದು ಎಲೆನೂ ಚೆನ್ನಾಗಿಲ್ಲ, ಅದಕ್ಕೆ ಹುಡ್ಕಾಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಕಳಶಕ್ಕೆ 3 ಎಲೆ ಬೇಕು, ಒಂದು ಎಲೆ ಚೆನ್ನಾಗಿದ್ರೆ ಇನ್ನೊಂದು ಎಲೆ ಚೆನ್ನಾಗಿರಲ್ಲ, ಮೂರೂ ಚೆನ್ನಾಗಿದೆ ಅಂತಂದರೆ ಒಂದೇ ಸೈಜ್ದೇ ಸಿಗಲ್ಲ. ಈ ಥರ ಯಾವಾಗಲೂ ಇದೇ ಥರ ಆಗುತ್ತೆ. ಸೈಜ್ ಸ್ವಲ್ಪ ಡಿಫ್ರೆನ್ಸ್ ಇದ್ರೂ ಚೆನ್ನಾಗಿದ್ರೆ ಸಾಕು ಅಂತ ಅಂದ್ಕೊಂಡು ಕಳಶ ರೆಡಿ ಮಾಡ್ಕೊಳ್ಳೋದಷ್ಟೇ. ಇಲ್ಲಿ ನೋಡಿ, ತೆಂಗಿನಕಾಯಿಗೆ 3 ಲೈನ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಒಳ್ಳೆ ಡಿವೈಡ್ ಮಾಡ್ದಂಗೆ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಕಳಶ ರೆಡಿ ಆಯಿತು. ಇನ್ನು ಮಿಕ್ಕಿದ್ದು ಫೋಟೋಸ್ಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಅಲಂಕಾರ ಮಾಡಬೇಕು.
ಅಲಂಕಾರ ಎಲ್ಲ ಮುಗೀತು, ಇನ್ನು ಪೂಜೆ ಮಾಡಬೇಕು. ನಾನು ಪೂಜೆ ಸಾಯಂಕಾಲ ಮಾಡ್ತಿರೋದು, 4:30 ಆಗಿತ್ತು ನಾನು ಪೂಜೆ ಮಾಡುವಾಗ. ಅಲ್ಲಿವರೆಗೂ ಉಪವಾಸ ಇದ್ದೆ. ಪೂಜೆವರೆಗೂ ಉಪವಾಸ ಇರ್ತೀನಿ, ಬಟ್ ಪೂಜೆ ಆದಮೇಲೆ ನನಗೆ ಒಂದು ನಿಮಿಷನೂ ಇರೋದಕ್ಕಾಗೋದಿಲ್ಲ. ಫಸ್ಟ್ ಕಾರ್ತಿಕ ಸೋಮವಾರಗಳಿಂದ ನಾನು ಸೋಮವಾರ ಸೋಮವಾರ ಪೂಜೆ ಮಾಡ್ತೀನಿ. ಪೂಜೆ ಆಗೋ ತನಕ ಊಟ ಏನೂ ತಿನ್ನಲ್ಲ. ನನಗೆ ಸ್ವಲ್ಪ ಅಭ್ಯಾಸ ಇದೆ ಉಪವಾಸ ಇದ್ದು. ಬಟ್ ಉಪವಾಸ ಮಾಡಬೇಕಾದ್ರೆ ಪೂಜೆ ಆಗೋವರೆಗೂ ಇರ್ತೀನಿ. ಪೂಜೆ ಆದಮೇಲೆ ಒಂದು ನಿಮಿಷ ಇರೋದಕ್ಕಾಗೋದಿಲ್ಲ, ತುಂಬ ಹೊಟ್ಟೆ ಹಸಿವಾಗುತ್ತೆ. ಸೊ ಅದಕ್ಕೇ ಪ್ರಸಾದಕ್ಕಂತ ಮಾಡಿದ್ದನ್ನ ಸ್ವಲ್ಪ ಸೈಡ್ಗೆ ಇಟ್ಟಿದ್ದೆ, ಅದನ್ನು ತಿನ್ಕೊಂಬಿಟ್ಟೆ ನಾನು.
ಪೂಜೆ ಅಂತೂ ಕಂಪ್ಲೀಟ್ ಆಯಿತು. ದೇವ್ರ ಹತ್ರ ನಾನು ಏನೂ ಬೇಡ್ಕೊಂಡಿಲ್ಲ ನನಗಂತ. ಯಾಕೆ ಅಂತಂದರೆ ದೇವ್ರು ಕೊಟ್ಟಿರೋದ್ರಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ, ಅಷ್ಟೇ ಸಾಕು ನನಗೆ. ನಿಮ್ಮೆಲ್ಲರ ಮೇಲೂ ಆ ಶಿವಯ್ಯನ ದಯೆ, ಕೃಪೆ ಮತ್ತು ಆಶೀರ್ವಾದ ಎಲ್ಲ ಇರಲಿ ಅಂತ ಬೇಡ್ಕೊಳ್ತಾ ಈ ಪೂಜೆನ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ 5 ಗಂಟೆ ಆಗಿತ್ತು. ಪ್ರಸಾದಕ್ಕೆ ಅಂತ ಅವಲಕ್ಕಿನ ನೆನೆಸಿದ್ದೆ. ಅವಲಕ್ಕಿ ಮತ್ತು ಸಕ್ಕರೆ ಹಾಕಿ ಅದನ್ನೇ ಸ್ವಲ್ಪ ತಿನ್ಕೊಂಡೆ. ಅದು ತಿಂದಿದ್ದಾದಮೇಲೆ ಒಂದು ಬಾಳೆಹಣ್ಣು ತಿಂದೆ. ಆಮೇಲೆ ನಮ್ಮಮ್ಮ ಅಡುಗೆ ಮಾಡಿದರು, ಒಂದು ಸ್ವಲ್ಪ ರೈಸು ತಿನ್ಕೊಂಡೆ ಅಷ್ಟೇ. ಜಾಗರಣೆ ಮಾಡಬೇಕು ಅಂದ್ಕೊಂಡೆ, ಜಾಗರಣೆ ಅಂತೂ ಮಾಡೋಕ್ಕಾಗಲಿಲ್ಲ. ಮಾರನೇ ದಿನ ಬೆಳಗ್ಗೆನೇ ಪೂಜೆ ಮುಗಿಸಿದ್ರೇ ಶಿವರಾತ್ರಿ ಕಂಪ್ಲೀಟ್ ಆದಂಗೆ. ಅದಕ್ಕೆ ನಾನು ಬೇಗ ಮಲ್ಕೋಬಿಟ್ಟೆ. ಬೆಳಗ್ಗೆ 3 ಓ ಕ್ಲಾಕ್ಗೆಲ್ಲ ಎದ್ದೇಳಬೇಕು ಅಂತ, ಬಟ್ 2 ಓ ಕ್ಲಾಕ್ಗೆ ಎದ್ದೇಳಬೇಕಾಗಿ ಬಂತು. ನೈಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನೇನಿದ್ರು ಪ್ರಿಪ್ರೇಷನ್ ಮಾಡ್ಕೋಬೇಕಷ್ಟೇ. ಪ್ರಿಪೇರ್ ಆದಮೇಲೆ ಸಿಗ್ತೀನಿ. ಏನೇನು ಪ್ರಿಪೇರ್ ಮಾಡಿದ್ದೀನಿ ಅಂತಂದರೆ ಹಪ್ಪಳ, ಕೋಸಂಬರಿ, ಪಲಾವ್, ಪಾಯಸ ಮತ್ತು ಕಡಲೆ ಉಸ್ಲಿ. ನಮ್ಮನೆ ಹಬ್ಬದ ವಾತಾವರಣ ಹೀಗಿದೆ. ನೀವು ಹೇಗೆ ಹಬ್ಬ ಮಾಡ್ಕೊಂಡ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you for watching.